ಇವರು ನೋಡಿ ಊಟಕ್ಕೆ ಕೂತಾಗೆ ಕೂತಿದ್ದಾರೆ ಇಲ್ಲಿ ಬಂದು. ಜಾರಿ ಬಿದ್ರೆ ನಾನು ವಿಡಿಯೋ ಮಾಡ್ತೇನೆ, ಆಯ್ತಾ? ಏರ್ ಬರುವೇರು.
ಈಗ ನಮಗೆ ಸೀಸನ್ ಅಲ್ಲ ಅಲ್ಲ, ಸೀಸನ್ ಆದ್ರೆ ತುಂಬಾ ಹಣ್ಣು ಇರ್ತದೆ ಎರಡು ಮರದಲ್ಲಿ.
Hi, welcome back to VJ Kavitha's world YouTube channel. So ಇವತ್ತು ಕೂಡ daily life vlog ಮಾಡ್ತಾ ಇದ್ದೇನೆ. ಒಂಥರ ಸ್ಪೆಷಲ್ ವ್ಲಾಗ್. ಯಾಕಂತ ಹೇಳಿದ್ರೆ ನಾನು ಹಲಸಿನ ಹಣ್ಣಿದೆ, ಅಂದರೆ ಪೆಲಕಾಯಿ ಉಂಟಲ್ಲ, ಅದರದ್ದು ಒಂದು ವಿಡಿಯೋ ಮಾಡಿ ಹಾಕಿದ್ದೆ. ತುಂಬ ಟೇಸ್ಟ್ ಉಂಟು, ಆರೆಂಜ್ ಕಲರ್, ಮತ್ತು 2 ವರ್ಷದೊಳಗಿದು ಎಂತ ಫಲ ಕೊಡುತ್ತೆ ಅಂತೆಲ್ಲ ಹೇಳಿದ್ದೆ ನಿಮಗೆ. ಹಲಸಿನ ಮರದ, ಸಣ್ಣ ಹಲಸಿನ ಮರ, ಸಣ್ಣ ಹಲಸಿನ ಗಿಡ. ಸೊ ಅದರ ಬಗ್ಗೆ ಹೇಳ್ತಾ ಇದ್ದೆ. ಸೊ ಕೆಲವರು ಕಮೆಂಟ್ ಕೂಡ ಮಾಡಿದ್ರಿ ಎಲ್ಲಿ ಇದು ಅಂತ. ಆ್ಯಂಡ್ ಕೆಲವರು ಇನ್ಸ್ಟಾಗ್ರಾಮಲ್ಲಿ ಕೂಡ ಮೆಸೇಜ್ ಮಾಡಿದ್ರಿ. ಮತ್ತು ನಮ್ಮ ಇವನು ಪಕ್ಕದ ಸಚಿನ್ ಇದ್ದಾನಲ್ಲ, ಸೊ ಅವನಿಗೂ ಕೂಡ ಪರ್ಚೇಸ್ ಮಾಡಲಿಕ್ಕೆ ಉಂಟಂತೆ ಒಂದು ಹಲಸಿನ ಗಿಡವನ್ನು. ಸೊ ಹಾಗಾಗಿ ನಾವು ಅಲ್ಲಿಗೆ ಹೋಗ್ತಾ ಇದ್ದೇವೆ. ಜೊತೆಗೆ ಒಂದು ನಿಮಗೆ ಕೂಡ ಮಾಹಿತಿ ಕೊಡುವ ಅಂತ ಹೇಳಿ ಅಲ್ಲಿ ಕೂಡ ಒಂದು ವ್ಲಾಗ್ ಮಾಡುವ ಅಂತ ಇದ್ದೇನೆ. ಸೊ ನಾವು 4 ಜನ ಹೋಗ್ತಾ ಇದ್ದೇವೆ, ನಾನು, ತಮ್ಮ ಮತ್ತು ಸಂಜು. ಅಂದರೆ ಸಂಜು ಅಂದರೆ ಸಚಿನ ತಮ್ಮ ಸಚಿನ್, 4 ಜನ ಹೋಗ್ತಾ ಇದ್ದೇವೆ. ಸೊ ಬನ್ನಿ ಇವತ್ತಿನ ವ್ಲಾಗ್ ಶುರು ಮಾಡೋಣ. ಈಗ 4 ಜನ ಅಂತ ಹೇಳಿದಲ್ಲ, ಮತ್ತೊಂದು ತಿಲಕ್, ಸಚಿನ್ ಅವನೋಗಿ ಕೂತಿದ್ದಾನೆ.
ನಡುಟ್ಯಾನ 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 ಸೌಂಡ್ ಸಿಸ್ಟಮ್.
ನಾವೀಗ ಕಬಕಕ್ಕೆ ರೀಚ್ ಆದ್ವಿ ನೋಡಿ. ಕಬಕ ಜಂಕ್ಷನ್ ಇದು. ಕಬಕ ಜಂಕ್ಷನಿಂದ ಇಲ್ಲೇ ನಾವು, ಇದು ಮಂಗಳೂರು ರೋಡಿಂದ ಬಂದಿರೋದು ನಾವು. ಸೊ ಇಲ್ಲಿ ನಾವು ರೈಟ್ ತಗೊಳ್ತಾ ಇದ್ದೇವೆ. ರೈಟ್ ತಗೊಂಡ್ರೆ ಇದು ವಿಟ್ಲ ರೋಡ್ ಆಗುತ್ತೆ. ಸೊ ಇಲ್ಲಿಂದ ಒಂದು 2-3 ಕಿಲೋಮೀಟರ್ ದೂರ ಹೋದರೆ ಅಳಕೆ ಮಜಲು ಅನ್ನುವಂಥ ಪ್ಲೇಸ್ ಸಿಗುತ್ತೆ. ಸೊ ಅಲ್ಲೇ ಇರುವಂಥದ್ದು ಆ jack anil ninnikallu nursery. So ನೀವು ಕೂಡ ವಿಸಿಟ್ ಮಾಡೋದಾದರೆ ಅದಕ್ಕೆ ನಿಮಗೆ ಕರೆಕ್ಟಾಗಿ ರೂಟ್ ಹೇಳ್ತಾ ಇರೋದು. ಇದು ವಿಟ್ಲ ರೋಡ್. ಚೂರು ದುಂಬಿಯ ಅಲ್ಪ ಕಾರ್ ಬರೋದುಂಡತಾ ಆಯ್ತಾ? ಅವ ಗಾಡಿ ಬಂದುಂಡ ಅವಲೆ ಅವ ರೋಡ್ ಉಂಡು ಅವ ಅಲ್ಪ ತೋಜುನೆ ಬ್ಯಾನರ್ ತೋಜುನೆ ಬ್ಯಾನರ್ ತೋಜುನತ ನಮ್ಮೂಲು ninnikallu nursery
ಅವಳು ಒಂದು
ಬೆಳಕಾಯ್ದ
ಅಲ್ಪ ಚೂರು ದುಂಬಿ ಇಲ್ಲ
ಇಲ್ಲ ಇಲ್ಲ.
ಹಾಂ, ಇಂಚಿ ಇಂಚಿ ಪೋ. ಹಾಂ, ಇಲ್ಲ ಇಪ್ಪು.
ಓಕೆ ಓಕೆ, ನಂಚನ.
ಹ್ಞೂ,
ನಿನ್ನಿಕಲ್ಲು ಇಲ್ಲ.
ಇಲ್ಲೇರವ ಅಲ್ಪ.
ಇಲ್ಲ.
ಇವರು ನೋಡಿ ಊಟಕ್ಕೆ ಕೂತಾಗೆ ಕೂತಿದ್ದಾರೆ ಇಲ್ಲಿ ಬಂದು.
ಇದು ಟಿಕ್ಕ.
ಟಿಕ್ಕ.
ಮೆನ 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 ಮೆನಯ್ಯ.
ಸಂಜೆ ನೋಡಿ ಮನೇಲಿ ತೆಗುತ್ತಿದ್ದಾನೆ.
ಖುಷಿ
ಹ? ಅಂದ ತಿಂತಾನೆ.
ಪುಲಿ ಪುಲಿ ಪುನರ್ ಪುಲಿ ಅತ್ತ.
ಇಲ್ಲೆಲ್ಲ ಉಂಟು ನೋಡಿ, ನಾನು ಮೊನ್ನೆ ಹೇಳಿದೆಲ್ಲ ಆರೆಂಜ್ ಹಲಸು.
ವಂಚರ ಓದುನು ಮಾತ್ರ ತೂನಗ ಮುಲ್ಪ. ಮ್ಯಾಂಗೋ.
ಎಂತ rambutan,
ಮತ್ತೆ ನೆಕ್ ದಾದ.
seedless jack fruit,
road side ಇದ್ದಾರೆ.
seedless.
ನಾಲು ನೆಕ್ಕು ನಾಲು ಐದು ಬರ್ತದೆ, ನಾಲ್ಕು ಬರ್ತದೆ 100 ರೂಪಾಯಿ.
ಇದು ಕೂಡ ರಂಬೂಟ. ಇವರೆಲ್ಲ ಲೀಸ್ಟ್ ನೋಡ್ತಿದ್ದಾರೆ. ಹೌದೇ ತೋನ?
ಸೆಕೆಂಡ್ ಯೂಸ್ ಎಕ್ಸಾಮ್.
ಅವನಿಗೆ ಕಲಿ ಅಂತದು.
ಮಲ್ಲ ಕ್ಯಾಮರಾ ಬರ್ತದೆ, ಮಲ್ಲ ಕ್ಯಾಮರಾ ಬರ್ತದೆ.
ಹ್ಮ್.
ವಿಡಿಯೋ ನಾನು ಸೌಕರ್.
ಎಲ್ಲ ನೋಡ್ಕೊಂಡು ಬರ್ತಿದ್ದೇವೆ ನೋಡಿ. ಹಾ, ಜಮ್ಮು ನೇರಳಾಗಿದೆ ನೋಡಿ, ರೆಡ್ ರೆಡ್ ಕಲರ್. ನೋಡಿ ಹಲಸಿನ ಗಿಡ ಎಲ್ಲ ತಾಯ್ತದ ಪೂರ ಉಂಡು ಗೊತ್ತುಜಿ ಅದ ಸೋಕ್ ಸೋಕುದುಂಡು. ನರ್ಸರಿಯಲ್ಲಿ ರೀಚ್ ಆಗಿದ್ದೇವೆ. ಸೊ ಎಲ್ಲ ನೋಡ್ತಿದ್ದಾರೆ ನೋಡಿ, ಎಂತೆಲ್ಲ ಉಂಟು ಅಂತ ನೋಡ್ಕೊಂಡು ಹೋಗ್ತಿದ್ದೇವೆ. ಇಲ್ಲಿ ನಾನೀಗ ಈ ತರ ಕ್ಯಾಮರಾ ಹಿಡಿದ್ರೆ ಅವ್ರು ಜಾರಿದ್ರೆ ನನಗೆ ಗೊತ್ತಾಗುದಿಲ್ಲ. ಅವ್ರು ಜಾರ್ತಾರೆ ಅಂತ ಹೇಳಿ ನಾನು ಹಿಂದೆಯಿಂದ ಬರ್ತಿದ್ದೇನೆ.
ಇಂಚ ಇಂಚ ಮೊಬೈಲ್ ಇಂಚ ಯಾವ ವಿಡಿಯೋ ಇಂಚ ಎತ್ತ ಬೋರ್.
ಜಾರಿ ಬಿದ್ರೆ ನಾನು ವಿಡಿಯೋ ಮಾಡ್ತೇನೆ ಆಯ್ತಾ? ಏರ್ ಬರುವೇರು ಈಗಲೂ ಬೋಲೆ ನಾನು ವಿಡಿಯೋ ಅಂತ ದಿಪ್ಪೆ ಜಾರ್ದು ಪೂರ್ಣ ಗೊತ್ತಾಗ್ಬಿಡತ್ತ.
ಇತ್ತಗರ್ಲ ಇಂಚ ಯಾವ ಇಂಚಿನ ಇಂಚರ್ಲ ವಿಡಿಯೋ.
ಜಾರಿ ಬಿದ್ರೆ ಹೈಲೈಟಿಗೆ ಹಾಕ್ಬೋದಲ್ಲ. ಯಬ್ಬೋ, ಇದು ಕೆಸರುಂಟು. ಜಾರಿ ಬೀಳ್ಬೇಕು ಅಂತ ಹೇಳಿ ವಿಡಿಯೋ ಮಾಡ್ತಿದ್ದಾನೆ. ಯಾನ್ ಜಾರ್ದು ಬುರ್ಜಿ ಎಬೂ ಚೀಚಿ.
ನೋಡಿ ಗಾಯ್ಸ್, ಇದೆಲ್ಲ ಇದ್ದಾರೆ.
ಎಂತ? ಅಯ್ಯೋ, ಕಾಲಲ್ಲಿ ಕೆಸರಾಯ್ತು. ಸಂಜೆ ಬೆಚ್ಚದಲ್ಲಿದ್ದಾನೆ. ಎಂತಾಯ್ತಾ? ಎಂತಾಯ್ತು ಸಂಜೆಗೆ? ಅವನ ಲವರ್ ಬರ್ಲಿಲ್ಲ ಅಂತಾನೆ. ಮುಲ್ಪದಲ್ಲಾಯ್ತಾ? ಮುಲ್ಪದಲ್ಲಾಯ್ತಾ? ಅಂದಿಯಾ ಸಚಿನ್ ಸೌಮ್ಯ ಮುಲ್ಪದಲ್ಲಿ.
ಅಂದ್ಯ ತುಕೈನ್ ಪಾಡ್ರೋ.
ಓ.
ತೋಡತ್ತವು.
ಬಗದಾಯ್ತಾನ ಮೊನ್ನೆ ಕೆಸರಾತನು.
ಒಂದು ನೆತ್ತನ.
ಬೇಕು.
ಡ್ರ್ಯಾಗನ್ ಫ್ರೂಟ್.
ಅವತ್ತು ಪಾಪಸ್ ಕಲ್ಲಿ ಮರಯವು. ಒಂಜೊಂಜಿ ಕಿತಾಪತಿ ಮನ್ಪೆರೆ ಬಿಯರ್.
ನೀರು ದಿಂಜ, ನೀರು ದಿಂಜ.
ನೀರು ದಿಂಜಲ್ಲ. ಸೋಕು ಬುರುಂಡಿ ಎಡ್ಡೆ ಅದ ಪೂತ ಐತನ ಮತ್ತೆ ಎಡ್ಡೆ ಇಲ್ಲ ಮಸ್ತ್. ನಿಂದು.
ಏನ್ ಚಿನ್ನ ಬೇಲೆಗತ್ತನ?
ಓಡವ.
ನಾಳೆಯಿಂದ ಇವನೇ ಬರ್ತಾನಂತಾಯ್ತಾ ಇಲ್ಲಿ ನೀರು ಬಿಡ್ಲಿಕ್ಕೆ.
ಐಕ ನೀರು ದಿಂಜಲ್ಲ. ಹಾ.
ಹಾ, ಇಟ್ಟೆ ದಿಂಜವನ ಇಟ್ಟೆ ಪಾಡ್ನೇನಾ?
ಆಯ್ತು, ಹೊಟ್ಟೆ ಎಂತ ಗೊತ್ತಾವು.
ಓ, ಅಂದಂದು.
ಫುಲ್ ಜಿಂಜಲ್ಲ.
ಯಾವ
ಚಿದಾನೆ ನಮ್ಮ ಅನಿಲ್ ಚಿಕ್ಕನ ಮಗ, ಇವರ ಮಗ.
ಹಣ್ಣಾಗಿ ನಾನು ತೆಗೆಯುವುದ್ರೆ ಕಸ್ಟಮರ್ ಯಾವ್ದು ಬಂದ ಪರಿಮಳ ಕಟ್ ಮಾಡಿ ತೆಗಿತಾರೆ. ಅದಕ್ಕೆ ತೆಗೆದು ಈಗ ಅದು ಮಾಡಿ ಎಣ್ಣೆ ತಂದು ಬರ್ತದೆ.
ಇದು ಹಣ್ಣಾಗಿದಾ?
ಅದು ಹಣ್ಣಾಗಿದೆ ಅದು. ಈಗ ನಮಗೆ ತೆಗೆಯುವುದು.
ಇದಾ ನೀವು?
ಈಗ ನಮಗೆ ಸೀಸನ್ ಅಲ್ಲ ಅಲ್ಲ, ಸೀಸನ್ ಆದ್ರೆ ತುಂಬಾ ಹಣ್ಣು ಇರ್ತದೆ ಎರಡು ಮರದಲ್ಲಿ.
ಬಿರಳು ಬಿರಳು ಬಾಯಿಡು
ಇಂದ ಮೂರು ಉಂಡದ ಮೆಲತ್ತಾರೆ.
ಅತ್ತೆ ಸಂಜೆ ಬಿರಳ ನಾಯ್ದು ಬಾಯಿಡು ಉಂಡಿಗೆ.
ಇವತ್ತು ಸಚಿನ್ ಇಲ್ಲೇ ತಿಂತಾ ಕೂತ್ಕೊಳ್ತಾನೆ.
ಅವಲವೇನಾ ಅವಳು?
ಹ?
ಅದು ತುಂಬಾ ವರ್ಷ ಬಾಳಿಕೆ ಬರುವಂಥದ್ದು.
ಯಾವುದು?
ಒಳ್ಳೆ ನೋಡಿ.
ಆ ಮರಕ್ಕೆ ಎಲ್ಲ ಕಾಯಿಗಳಿಗೆ 5-6 ವರ್ಷ ಬೇಕು. ಆದರೆ ಒಂದು ಕಾಯಿ 20 ಕೆಜಿ ಸೈಜ್ ಬರ್ತದೆ.
ಹೌದು.
ಇದು ಚಿಕ್ಕದು.
ಇದಿಷ್ಟೇ ಆಗುದು.
ಈ ಸೈಜ್ ಮ್ಯಾಕ್ಸ್.
ಹಾಂ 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 ಹಾಂ.
ನಿಮ್ಮ ಯಾವ ಸೊಮ್ಮ ನಿಮ್ಮ.
ಇಲ್ಲ ಇದೆ.
ತಿರ್ತುಡ್ದೆ ಬೈದಿನದ.
ಹ್ಮ್.
ಅಪ್ಪಿಂಗ ವಿವರಣೆ ಬರ್ತಾರೆ.
ಕೊಡ್ಪೇರಾ? ಹ್ಮ್.
ಇದು ಮರ ದೊಡ್ಡದಾಗ್ತದ ಇನ್ನು?
ಇದನ್ನು ಕಟ್ ಮಾಡಿದ್ದಾರೆ, ಆದ್ರೂ ಕೂಡ ಇದರಲ್ಲಿ ನೋಡಿ ಅಂತೆ ಹಲಸಿನ ಹಣ್ಣು.
ಅಲ್ಲ, ಅದು ಮರ ಸಾಯುದಿಲ್ಲ, ಕಾಯಿ ಬರ್ತಾ ಇರ್ತದೆ.
ಹಾಂ ಹಾಂ, ಕೆಳಗಿಂದ ಇದು ಬರ್ತದೆ.
ಕಟ್ಟಾದ್ರೆ
ಕಟ್ಟಾದ.
ಅದು ಕಟ್ಟಾಗ್ಲಿಕ್ಕೆ ಕಾರಣ ಅದು ತಲೆಯಲ್ಲಿ ತುಂಬಾ ಕಾಯಿ ಆಗಿದೆ.
ಹಾ ಹಾ ಹಾ.
ಅದು ಬೆಂಡಾಗಿ ಕಟ್ಟಾಗಿದೆ. ಸಪೋರ್ಟ್ ಕೊಟ್ಟರು ನಿಲ್ಲಿಲ್ಲ,
ಅದು ಸಹ ಕಟ್ಟಾಗಿದೆ.
ಅದು ಕಟ್ ಮಾಡಿದಲ್ಲ.
ಇದು ಇದಲ್ಲ ಅಂತ
ಡಬಲ್.
ಪಾಪ.
ಪಾಪ ಅಪ್ಪು ಫೋನಾಗ ಕೊರೆತ್ತಂಡು.
ಅಪ್ಪಳ ಒಂಜಿ ಬೋತಿತ್ತೆ ಬಾಯಿಗೆ.
ಆಯೇ ಪಾತರ್ರೆ ಪೋಯಿ ನಾವು ಕೊರೆತ್ತೊಂದು ಹತ್ತಂಡು.
ಎಲ್ಲಿ ಆಯ್ತು?
ದನ ಕೂಡ ಉಂಟು. ಬಾ, ಮಚ್ಚೋಯ್ತು. ಗೈಸ್, ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಇಷ್ಟ ಆಗಿದ್ರೆ like ಮಾಡಿ, share ಮಾಡಿ ಆ್ಯಂಡ್ subscribe ಮಾಡಿ. ಮತ್ತು ಎಲ್ಲ ನೋಟಿಫಿಕೇಷನ್ಗಳಿಗಾಗಿ ಆ ಬೆಲ್ ಐಕನ್ ಕ್ಲಿಕ್ ಮಾಡಿ. ಸೊ ನಾಳೆ ಈ ವಿಡಿಯೋ ಕಂಟಿನ್ಯೂ ಆಗುತ್ತೆ. ಸೊ ನಾಳೆ ತನಕ ವೆಯ್ಟ್ ಮಾಡಿ. ಸೊ ಮಿಸ್ ಮಾಡದೆ ನೋಡಿ. ಬಾಯ್, ನಾಳೆ ಸಿಗೋಣ.